ನನಗೆ ತುಂಬ ಮೆಸೇಜ್ ಬರೋದೇನಪ್ಪ ಅಂದರೆ, ಅಕ್ಕ ನೀವು ಯಾವುದೇ ರೆಸಿಪಿನ ಅಪ್ಲೋಡ್ ಮಾಡಿ ಸಂಜೆ ಅಥವಾ ರಾತ್ರಿ ಅಪ್ಲೋಡ್ ಮಾಡಿ, ಯಾಕಂದರೆ ನಾವು ಸಂಜೆ ಅಥವಾ ರಾತ್ರಿ ನಿಮ್ಮ ವೀಡಿಯೋನ ನೋಡಿಕೊಂಡು ಬೆಳಗ್ಗೆ ಟಿಫನ್ ಮಾಡೋದಕ್ಕೆ ನಮ್ಗೆ ಹೆಲ್ಪ್ ಆಗುತ್ತೆ. ಸಾಂಬಾರು ಆಗಿರ್ಬೋದು, ಟಿಫನ್ ಐಟಮ್ಸ್ ಆಗಿರ್ಬೋದು, ಏನೇ ಒಂದು ನಮಗೆ ನೈಟು ಅಥವಾ ಸಂಜೆನೇ ಅಪ್ಲೋಡ್ ಮಾಡಿ ಅಂತ ಕೇಳ್ಕೊಂಡಿದ್ದೀರಾ. ನಾನು ವೀಡಿಯೋ ಮಾಡೋದೇ ನಿಮಗೋಸ್ಕರ. ನೀವು ಹೇಳ್ದಂಗೆ ನಾನು ಸಂಜೆ ಅಥವಾ ರಾತ್ರಿನೇ ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಇವತ್ತು ನಾನು ನಿಮ್ಮೆಲ್ಲರಿಗೋಸ್ಕರ ಒಂದು ಸೂಪರ್ ರೆಸಿಪಿ ಒಟ್ಟಿಗೆ ಬಂದಿದ್ದೀನಿ. ನಾವೇನಾದರೂ ಹೆಣ್ಮಕ್ಳು ನೈಟು ಮಲ್ಕೊಂಡು ಬೆಳಗ್ಗೆ ಏನಾದರೂ ಲೇಟಾಗಿದ್ದರೆ ಕೇವಲ 10 ಹತ್ತು ನಿಮಿಷಕ್ಕೆ ಫಟಾಫಟ್ ಅಂತ ರೆಡಿ ಆಗುವಂಥ ಟಿಫನ್ ಐಟಮ್ ಜೊತೆ ಬಂದಿದ್ದೀನಿ. Welcome back to my YouTube channel Kannadathi Kairuchi 24. ನಾನಿಲ್ಲಿ ಒಂದು ಕುಕ್ಕರ್ನ ಕಾಯೋದಕ್ಕಿಟ್ಟು ಅದಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡು ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆನ ಸೇರಿಸ್ಕೊಂಡು ಸಾಸಿವೆ ಎಲ್ಲ ಚಿಟಪಟ ಅನ್ನೋಕೆ ಶುರು ಆದಮೇಲೆ ಇದಕ್ಕೆ ಒಂದು 4 ಹಸಿಮೆಣ್ಸಿನ್ಕಾಯಿನ ಈ ಥರ ಸ್ಲೈಸಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಒಂದು 2 ನಿಮಿಷ ಇದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ಈ ಟೈಮಲ್ಲಿ ಇಲ್ಲಿ ನಾನು 1 ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ನೋಡಿ, ಜೀರಿಗೆನ ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ, ಜಸ್ಟ್ ಹಾಕ್ಕೊಂಡು ಹಾಕಿದ ತಕ್ಷಣವೇ ಸ್ವಲ್ಪ ಸ್ಲೈಸಾಗಿ ಕಟ್ ಮಾಡಿರುವಂಥ ಒಂದು 2 ಈರುಳ್ಳಿ ಹಾಗೆ ಒಂದು ಅರ್ಧ ಇಡೀ ಕರಿಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಮಾಡಿ. ಈರುಳ್ಳಿ ಎಲ್ಲ ಗೋಲ್ಡನ್ ಬ್ರೌನ್ ಬರಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಜಸ್ಟ್ ಎಣ್ಣೆಲಿ ಫ್ರೈ ಆದರೆ ಸಾಕು ಈರುಳ್ಳಿ ಎಲ್ಲ. ಈ ಟಿಫನ್ ಬಂದು ಸೋಂಬೇರಿ ರೈಸ್ ಅಂತ ಹೇಳಿದ್ರು ತಪ್ಪಾಗಲಾರ್ದು, ಯಾಕಂದರೆ ಅಷ್ಟು ಬೇಗ ಆಗುತ್ತೆ, ಅಷ್ಟು ಕ್ವಿಕ್ಕಾಗಿ ಆಗುತ್ತಿದ್ದು. ಇಲ್ಲಿ ಒಂದು 2 ಮೀಡಿಯಮ್ ಸೈಜು ಟೊಮೆಟೊನ ಈ ಥರ ಸ್ಲೈಸಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು, ಓಕೆನಾ? ಟೊಮೆಟೊ ಈರುಳ್ಳಿ ಎಲ್ಲ ಜಸ್ಟ್ ಸಾಫ್ಟ್ ಆಗಬೇಕು. ಈ ಟೈಮಲ್ಲಿ ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೋಡಿ ಇಲ್ಲಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದೆಲ್ಲ ಒಂದು ಚೆನ್ನಾಗಿ ಮಿಕ್ಸ್ ಆಗೋಷ್ಟು ಚೆನ್ನಾಗಿ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು, ಆವಾಗಲೇ ಈ ರೈಸ್ ಬಂದು ತುಂಬ ಟೇಸ್ಟಿಯಾಗಿ ಆಗೋದು. ನೋಡಿ, ಇಲ್ಲಿ ಆಲ್ಮೋಸ್ಟ್ ಟೊಮೆಟೊ ಎಲ್ಲ ಸಾಫ್ಟ್ ಆಯಿತು. ನೋಡಿ, ಇಷ್ಟು ಸಾಫ್ಟ್ ಆಗಬೇಕು. ಈ ಥರ ಬೆಂದ್ಕೊಂಡ್ರೆ ಸಾಕು. ಗೋಲ್ಡನ್ ಬ್ರೌನ್ ಬರಬೇಕು. ಮತ್ತು ಸೀದಿಸ್ಕೊಳ್ಳೋಕ್ಕೆಲ್ಲ ಹೋಗಬೇಡಿ. ಯಾವುದೇ ಒಂದು ಟಿಫನ್ ಐಟಮ್ಗಳು ಸೀದೋದ್ರೆ ಅದ್ರ ಟೇಸ್ಟೇ ಚೇಂಜ್ ಆಗೋಗುತ್ತೆ, ಹೌದಲ್ವಾ? ನೋಡಿ, ನಾನು ಈ ಟೈಮಲ್ಲಿ ತೊಳೆದು ನೆನೆಸಿಟ್ಟಿರುವಂಥ ಅಕ್ಕಿನ ಇಲ್ಲಿ 2 ಗ್ಲಾಸ್ ಹಾಕ್ಕೊಂಡು ಇಲ್ಲಿ 3.5 ಗ್ಲಾಸ್ ಆಗುವಷ್ಟು ಬಿಸಿ ನೀರನ್ನು ಇಲ್ಲಿ ನಾನು ಸೇರಿಸ್ಕೊತಾ ಇದ್ದೀನಿ. 2 ಗ್ಲಾಸ್ ಅಕ್ಕಿಗೆ 3.5 ಗ್ಲಾಸ್ ಆಗುವಷ್ಟು ಬಿಸಿ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಇಲ್ಲಿ ಉಪ್ಪು ಖಾರ ಅದೆಲ್ಲ ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ನಾನು ನಿಮ್ಗೇನಾದ್ರು ಉಪ್ಪು ಖಾರ ಏನಾರ ಕಮ್ಮಿ ಜಾಸ್ತಿ ಬೇಕು ಅಂದರೆ ಈ ಟೈಮಲ್ಲಿ ನೀವು ಸೆಟ್ ಮಾಡ್ಕೋಬೋದು. ನೋಡಿ, ಕ್ಲೀನಾಗಿ ಈ ಥರ ಒಂದು ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋವರೆಗೂ ಇದನ್ನು ಬಿಟ್ಕೊಳ್ಳಿ. ನೋಡಿ, ಇದೆಲ್ಲ ಒಂದು ಕುದಿ ಬರಬೇಕಾದ್ರೆ ಈ ಟೈಮಲ್ಲಿ ಇಲ್ಲಿ ಒಂದು ಅರ್ಧ ಹೋಳು ಹಸಿ ತೆಂಗಿನಕಾಯಿ ತುರಿನ ಇಲ್ಲಿ ತುರಿದು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಈ ರೈಸು ಟೇಸ್ಟು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ರುಬ್ಬ ಹಂಗಿಲ್ಲ ಏನಿಲ್ಲ. ಬೆಳಗ್ಗೆ ಎದ್ದು ಅಯ್ಯೋ ತರಕಾರಿ ಹಾಕಬೇಕು, ಎಲ್ಲ ಹೆಚ್ಚಬೇಕು, ಏನಾದರೂ ರುಬ್ಬ ಹಾಕಬೇಕು ಅನ್ನೋ ಟೆನ್ಷನ್ನೇ ಇಲ್ಲ.
ಇದು ಎಷ್ಟು ಫಾಸ್ಟಾಗಿ ಆಗುತ್ತೋ ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ ರೈಸು. ಅದಕ್ಕೆ ನಾನು ಹೇಳಿದ್ದು ನಿಮಗೆ ಸೋಂಬೇರಿ ರೈಸ್ ಇದು ಅಂತ ಅಂತ ಹೇಳಿ. ನೀವೇನಾದರೂ ಇವಾಗ ಸಂಡೇ ಎಲ್ಲ ನಾವು ಏನು ಮಾಡ್ತೀವಿ, ಸಂಡೇ ಅಂತಂತ ಹೇಳಿದ್ರೆ, ನಾಳೆ ಸಂಡೇ ಅಂದರೆ ಇವತ್ತೆಲ್ಲ ಸ್ಯಾಟರ್ಡೆ ನೈಟು ಅಯ್ಯೋ ಬೆಳಗ್ಗೆ ಹೆಂಗೂ ಸಂಡೇ ಅಲ್ವಾ, ಮಕ್ಕಳು ಸ್ಕೂಲ್ ಇರಲ್ಲ ಅಂತಂತ ಹೇಳ್ಬಿಟ್ಟು ಮಲಿಕೊಂಡು ಬೆಳಗ್ಗೆ ಎದ್ದೇಳೋದು ಲೇಟ್ ಆಗುತ್ತೆ. ನೋಡಿ, ಇಲ್ಲಿ ನಾನು ಒಂದು ಕುದಿಯೆಲ್ಲ ಬಂದಾದಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ತೊಗೊಂಡ್ರೆ ಸೂಪರಾಗಿರೋವಂಥ ಇಲ್ಲಿ ಒಂದು ಟಿಫನ್ ರೈಸ್ ರೆಡಿ ಆಗುತ್ತೆ. ನಾವಿದನ್ನು ನಮ್ಮ ಮನೇಲಿ ಒಗ್ಗರಣೆ ಅನ್ನ ಅಂತ ಹೇಳ್ತೀವಿ. ಈ ಟೈಮಲ್ಲಿ ಇದಕ್ಕೆ ಮೇಲ್ಗಡೆ ಸ್ವಲ್ಪ ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರೋವಂಥ ಒಗ್ಗರಣೆ ರೈಸ್ ಅಂತ ಹೇಳ್ಬೋದು, ಸೋಂಬೇರಿ ರೈಸ್ ಅಂತ ಹೇಳ್ಬೋದು. ನಿಮ್ಗೆ ಏನು ಬೇಕಾದ್ರೂ ಅರ್ಜೆಂಟಾಗಿ ಆಗುತ್ತೆ ಇದು, ಫಟಾಫಟ್ ಅಂತ ಆಗುತ್ತೆ, ಚಟಾಪಟ್ ಅಂತ ಆಗುತ್ತೆ, ಟೇಸ್ಟು ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ. ಇಲ್ಲಿ ನಾವೆಲ್ಲ ಏನು ಮಾಡ್ತೀವಿ, ನಾಳೆ ಸಂಡೇ ಅಂತ ಹೇಳಿದ್ರೆ ಸ್ಯಾಟರ್ಡೆ ನೈಟ್ ಅಯ್ಯೋ ಬೆಳಗ್ಗೆ ಹೆಂಗೂ ಮಕ್ಳಿಗೆ ಸ್ಕೂಲ್ ಇರಲ್ಲ, ಯಜಮಾನ್ರು ಆಫೀಸ್ ಇರಲ್ಲ, ಲೇಟಾಗಿ ಎದ್ರು ಆಗುತ್ತೆ ಅಂತ ಹೇಳ್ತೀವಿ. ಆದರೆ ಲೇಟಾಗಿದ್ದರೆ ಅವ್ರಿಗೆ ಹೆಣ್ಮಕ್ಳಿಗೆ ಗೊತ್ತು, ಬೆಳಗ್ಗೆ ಎದ್ದು ಆ ತಲೆನೇ ಓಡಲ್ಲ ನಮಗೆ, ಏನು ಟಿಫನ್ ಮಾಡೋದು ಅಂತ, ಹೌದಲ್ವಾ? ಹಾಗಿರ್ಬೇಕಾದ್ರೆ ಈ ಥರ ಒಂದು ರೈಸ್ನ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗೆ ಒಳ್ಳೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಯೂಟ್ಯೂಬಲ್ಲಿ, ನನ್ನ ವೀಡಿಯೋಗಳು ನಿಮ್ಗೆ ರೀಚ್ ಆಗ್ತಿದೆ ಅಂತ ನನಗೆ ಊಹೆ ಮಾಡೋದಕ್ಕೆ ತುಂಬ ನನಗೆ ಖುಷಿ ಆಗುತ್ತೆ. ಎಲ್ರಿಗೂ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀನಿ. ವಿಡಿಯೋ ಯಾರೆಲ್ಲ ಇನ್ನೂ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಕೊತಾ ಇದ್ದೀರಾ, ಪ್ಲೀಸ್ ಹೋಗಿ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೆ ಫಸ್ಟ್ ನೋಟಿಫಿಕೇಷನ್ ಬಂದು ನಿಮಗೆ ಸೇರುತ್ತೆ. ಹಾಗೆ ತಪ್ಪದೆ ಈ ವಿಡಿಯೋಗೊಂದು ಲೈಕು ಹಾಗೆ ಕಮೆಂಟ್ ಕೊಡೋದನ್ನು ಮರಿಬೇಡಿ. ಯಾಕಂದರೆ ನೀವು ಕೊಡೋ ಒಂದು ಲೈಕು ಒಂದು ಕಮೆಂಟೇ ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much. Love you all. Take care. Bye bye ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಜ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡೋದು ಮಾತ್ರ ಪ್ಲೀಸ್ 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 ಮರಿಬೇಡಿ. Keep watching my all video. Thank you so much. Love you all. Bye bye.